ನೀನು ಮಾಡಿದ ಅಡಿಗೆಯ ಅನ್ನದ ಅಗಳಿನ ಮೇಲೆ ಆ ದೇವರು ನನ್ನ ಹೆಸರು ಬರೆದಿದ್ದಾನೆ ಅಂತ ಕಾಣುತ್ತದೆ. ಅದು ಅಲ್ಲದೆ ನಿನ್ನ ಕೈಯಾರೆ ಮಾಡಿದ ಅಡಿಗೆಯನ್ನು ಊಟ ಮಾಡಿದರೆ ಅಮೃತವನ್ನೇ ಉಂಡಷ್ಟೇ ಆನಂದವಾಗುತ್ತದೆ ಈ ನನ್ನ ಮನಕ್ಕೆ.
ಓಹೋ ಗಂಡಸ್ರೆ, ಹೊಗಳಿಕೆಯನ್ನು ಸಾಕು ಮಾಡಿ. ನಿಜವಾಗ್ಲೂ ಹೇಳಿ, ನಾನ್ ಮಾಡಿದ ಅಡುಗೆ ಅಷ್ಟೊಂದು ರುಚಿ ಇತ್ತ ಸ್ವಾಮಿ? ನಾನ್ ಮಾಡಿದ ಅಡುಗೆ ಅಷ್ಟೊಂದು ರುಚಿ ಇತ್ತ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಅಡುಗೆಯಲ್ಲಿ ಎಣ್ಣೆ ಇರಲಿಲ್ಲ, ಉಪ್ಪು ಸಹಿತ ಇರಲಿಲ್ಲ. ಆದ್ರೂ ಕೂಡ ಸುಮ್ ಸುಮ್ನೆ ನಾನು ಮಾಡಿದ ಅಡುಗೆ ಅಷ್ಟೊಂದು ರುಚಿಯಾಗಿತ್ತು ಅಂತ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ?
ಶ್ರೀದೇವಿ, ನೀನು ನನ್ನ ಅರ್ಧಾಂಗಿಯಾಗಿ 6 ತಿಂಗಳುಗಳು ಕಳೆದರು ನಿನಗೊಂದು ಸೀರೆ ತಂದು ಕೊಡುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಅದು ಅಲ್ಲದೆ ಮನೆಯಲ್ಲಿ ಎಣ್ಣೆ ಇದ್ದರೆ ಬೇಳೆ ಇಲ್ಲ, ಸಾರಿದ್ದರೆ ಉಪ್ಪಿಲ್ಲ. ಅಂಥದ್ರಲ್ಲಿ ಇದ್ದ ಸಾಮಗ್ರಿಯೊಳಗೆ ಅಡಿಗೆ ಮಾಡಿ ನಮ್ಮನ್ನು ಉಣಬಡಿಸಿ ಉಳಿದ ಅನ್ನದಲ್ಲಿ ಅರೆ ಹೊಟ್ಟೆ ಉಂಟು ನೀನು ಆನಂದದಿಂದ ಇರುವುದನ್ನು ಕಂಡು ಒಂದು ಕಡೆ ದುಃಖ, ಇನ್ನೊಂದು ಕಡೆ ಸಂತೋಷವಾಗುತ್ತಿದೆ ಶ್ರೀದೇವಿ, ಸಂತೋಷವಾಗುತ್ತಿದೆ.
ಸ್ವಾಮಿ, ಅನಾಥೆಯಾದ ಈ ಶ್ರೀದೇವಿಗೆ ಬಾಳು ಕೊಟ್ಟಂತ ನನ್ನ ಪಾಲಿನ ಭಗವಂತ ಕಣ್ರಿ ನೀವು, ನನ್ನ ಪಾಲಿನ ಭಗವಂತ. ಸ್ವಾಮಿ, ಅನ್ನದಲ್ಲಿ ಸುಖವೇ ಬರಲಿ, ದುಃಖವೇ ಬರಲಿ, ಅದನ್ನ ನೀವು ನನಗೆ ಕೊಟ್ಟಿರುವ ಉಡುಗೊರೆ ಅಂತ ತಿಳ್ಕೊಂಡು ನಿಮ್ಮ ಪಾದ ಸೇವಕಿಯಾಗಿ ಬಾಳ್ತೀನಿ ಕಣ್ರಿ. ಹಾಗೆ ಬಾಳುವುದು ನನ್ನ ಕರ್ತವ್ಯ ಸ್ವಾಮಿ, ನನ್ನ ಕರ್ತವ್ಯ.
ಶ್ರೀದೇವಿ, ಬಡವರಾಗಿ ಹುಟ್ಟಬಾರದು ಈ ಭೂಮಿಯ ಮೇಲೆ. ಬಡವ ರೈತ ದುಡಿದು ಹೊಲದಲ್ಲಿ ಬೀಜ ಬಿತ್ತಿ ಬೆಳೆ ತೆಗೆದು ಬೆಳೆ ಬಂದ ದಿನವೇ ಬಡ್ಡಿ ಬಹದ್ದೂರ ಬಹದ್ದೂರ ನನ್ನ ಮಕ್ಕಳು ಬಂದು ಕಬ್ಬಳಿಸಿಕೊಂಡು ಹೋದಿ ನಮ್ಮನ್ನು ಬೀದಿಯಲ್ಲಿ ಭಿಕ್ಷೆ ಮಾಡುವ ಹಾಗೆ ಮಾಡಿಬಿಡುತ್ತಾರೆ ಭಸ್ಮಾಸುರ ನನ್ನ ಮಕ್ಕಳು.
ಹೋಗ್ಲಿ ಬಿಡಿ ಸ್ವಾಮಿ, ಯೋಗಿ ಬಯಸಿದ ಯೋಗಿಗೆ, ಜೋಗಿ ಬಯಸಿದ ಜೋಗಿಗೆ, ಅದೇ ರೀತಿ ಕುಬೇರ ಬಯಸಿದ ಕುಬೇರನಿಗೆ, ಬಡವ ಬಯಸಿದ ಬಡವನಿಗೆ. ಈ ಭೂತಾಯಿನ ನಂಬಿ ಬಿತ್ತಿ ಬೆಳೆ ತೆಗೆದ್ರೆ ಖಂಡಿತವಾಗ್ಲೂ ಈ ಮಣ್ಣು ಚಿನ್ನವಾಗುತ್ತೆ, ಬಂಗಾರವಾಗೋದ್ರಲ್ಲಿ ಸಂದೇಹವೇ ಇಲ್ಲ.
ಶ್ರೀದೇವಿ, ನೀನು ನನ್ನ ಬಾಳಿನ ಭಾಗ್ಯಲಕ್ಷ್ಮಿ. ನಿನ್ನನ್ನು ಪಡೆದ ನಾನೇ ಪುಣ್ಯವಂತ. ನಿನ್ನಂತ ಸತಿ ಪ್ರತಿಯೊಬ್ಬ ಬಡವನಿಗೂ ಸಿಕ್ಕದೆ ಅವನ ಬಾಳು ಬಂಗಾರದ ಬೀಡು.
ಇಲ್ಲ, ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ಮಹಾ ಪುಣ್ಯವಂತೆ.
ಇಲ್ಲ ಕಣೆ ಶ್ರೀದೇವಿ,
ಏನು?
ಬಾನಲ್ಲಿ ಭಾಸ್ಕರ ಉದಯಿಸಿ ಬರುವಾಗ ನಿನ್ನ ಸಿರಿಕಂಠದಿಂದ ಒಂದು ಇಂಪಾದ ಗೀತೆ ಕೇಳಬೇಕೆನ್ನುವ ಆಸೆ ನನ್ನ ಶ್ರೀದೇವಿ.
ಹೋಗಿಪ್ಪ, ನಿಮ್ಗೆ ಯಾಕೆ ಹೊತ್ತಿನಂತೂ ಏನು ಗೊತ್ತಿಲ್ಲ. ಬರ್ಬರ್ತಾ ಇನ್ನು ಚಿಕ್ಕವರಾಗ್ತಾ ಇದ್ರ. ಇಷ್ಟೊಂದು ವಯಸ್ಸಾದ ಗುರ್ತಿನೇ ಬರ್ತಾ ಇಲ್ಲ ನಿಮ್ಗೆ.
ಶ್ರೀದೇವಿ, ಹುಂಚನಿಗೆ ಮುಪ್ಪಾದರೆ ಹುಳಿ ಮುಪ್ಪಾಗುವುದುಂಟೆ? ಮನುಷ್ಯನಿಗೆ ವಯಸ್ಸಾದರೆ ಹಾಸಿಗೆ ವಯಸ್ಸಾಗುವುದುಂಟೆ?
ಹೌದೌದು, ಬರ್ತಾ ಬರ್ತಾ ಹುಣಸೆ ಗಿಡಕ್ಕೆ ಹುಳಿ ಜಾಸ್ತಿನೇ ಆಗ್ತಾ ಇದೆ. ಈ ಮಾತಲ್ಲಿ ಹೇಳೋಕ್ ಸಾಧ್ಯಲ್ಲ. ನಿಮ್ ಇಷ್ಟನೇ ನನಗೆ ಇಷ್ಟ.